ಈ ಪಿಡಿಓ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಗ್ರಾಮದ ಹೆಸರಲ್ಲಿ ಫ್ಯಾನ್ ಕಂಪನಿಯಲ್ಲಿ ಲಕ್ಷ ಲಕ್ಷ ಲೂಟಿ.... ಅಬ್ಬಬ್ಬಬ್ಬಬ್ಬಬ್ಬಾ, ಏನಿದು ಬ್ರಹ್ಮಾಂಡ ಭ್ರಷ್ಟಾಚಾರ....? ಸರ್ಕಾರದ ಬೊಕ್ಕಸದಿಂದ ಲಕ್ಷ ಲಕ್ಷ ಹಣ ಲೂಟಿ ಮಾಡಿದ ಖದೀಮರು ಗ್ರಾಮ ಪಂಚಾಯಿತಿಯಲ್ಲಿ..... ಎಸ್ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ?? ಇದು ಗದಗ ಜಿಲ್ಲೆಯ ರೋಣ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮ ಪಂಚಾಯಿತಿಯ ಪಿಡಿಓ ಮತ್ತು ಅಧ್ಯಕ್ಷ ಇಬ್ಬರೂ ಸೇರಿ ಗ್ರಾಮದ ಹೆಸರಲ್ಲಿ ಲಕ್ಷ ಲಕ್ಷ ಲೂಟಿ ಮಾಡಿದ ಘಟನೆ. ಹೌದು ವೀಕ್ಷಕರೇ, ಖಾಸಗಿ ಫ್ಯಾನ್ ಕಂಪನಿಯೊಂದರಿಂದ ಗ್ರಾಮದ ಹೆಸರಲ್ಲಿ ಈ ಪಿಡಿಓ ಮತ್ತು ಅಧ್ಯಕ್ಷೆ ಲಕ್ಷ ಲಕ್ಷ ಹಣ ಲೂಟಿ ಹೊಡೆದಿದ್ದ ಹೇಗೆ? ಯಾರು ಈ ಪಿಡಿಓ??? ಯಾರು ಈ ಅಧ್ಯಕ್ಷೆ? ಯಾವುದು ಈ ಗ್ರಾಮ ಪಂಚಾಯಿತಿ?? ಈ ಎಲ್ಲ ಮಾಹಿತಿಯನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ದಾಖಲೆ ಸಮೇತ ನಮ್ಮ Rashtra Kranti News ಪಡೆಯು ಈ ಪಿಡಿಓ ಮತ್ತು ಅಧ್ಯಕ್ಷೆಯ ಲಕ್ಷ ಲಕ್ಷ ಲೂಟಿಯ ರಹಸ್ಯವನ್ನ ಸಾಕ್ಷಿ ಸಮೇತವಾಗಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡಲಿದೆ. ಕಾಯ್ದು ನೋಡಿ ವೀಕ್ಷಕರೇ. ಬೋಲೇರೋ ಗಾಡಿಯಲ್ಲಿ ಮುಗೀತಾ ಡೀಲ್?? ಭಾಗ 2 ನಿಮ್ಮ ಮುಂದೆ. Bureau report, Rashtra Kranti News, Ron.